Hi, welcome and welcome back to Yudvigowda's vlog. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮೀ. ಹಂಗೇನೆ ಇದು ಕಡಲೆಕಾಯಿ ಪರಿಷೆ ದಿನದ್ದು ವ್ಲಾಗು. ಆಗಲೇ ಒಂದು ವೀಕ್ ಆಗೋಕ್ಕೆ ಬಂತು ಅದು ಮುಗ್ದು. ಬಟ್ ನನಗೆ ಸ್ವಲ್ಪ ಎಡಿಟ್ ಮಾಡೋಕ್ಕೆ, ವಾಯ್ಸ್ ಕೊಡೋಕ್ಕಾಗಿರಲಿಲ್ಲ ಅಂದ್ಬಿಟ್ಟು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವರ್ಷ ಕಡಲೆಕಾಯಿ ಪರಿಷೆ ಹೋಗೋದನ್ನ ಮತ್ತು ನೋಡೋದನ್ನ ಮಿಸ್ ಮಾಡ್ಕೊಂಡಿದ್ದೀರೋ ಅವರೆಲ್ಲ ಈ ವಿಡಿಯೋ ನೋಡ್ಬೋದು. ನಾವು ಫಸ್ಟು ದೇವಸ್ಥಾನಕ್ಕೆ ಹೋದ್ವಿ, ಗಣೇಶನ ದೇವಸ್ಥಾನಕ್ಕೆ. ಅಲ್ಲಿ ವಿಡಿಯೋ ಮಾಡೋಂಗಿರಲಿಲ್ಲ ಒಳಗಡೆ ಎಲ್ಲ. ಸೊ ನಾನು ಅದಕ್ಕೆ ಒಳಗಡೆ ಎಲ್ಲ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಅದೆಲ್ಲ ನೋಡಿಕೊಂಡು ಆಮೇಲೆ ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ನಾನು ಫಸ್ಟ್ ಟೈಮ್ ದೇವಸ್ಥಾನಗಳಿಗೆ ಹೋಗ್ತಾ ಇರೋದು. ಆಚೆ ಎಲ್ಲ ಎಷ್ಟು ಮೀನಿಂಗ್ಫುಲ್ಲಾಗಿ ಸ್ಟ್ಯಾಚುಗಳು ಮಾಡಿದ್ರು ಅಂದರೆ, ಕುರಿ ಕಾಯೋ ಥರ, ಮತ್ತು ಆ ಕುರಿಗೆ ಸೊಪ್ಪು ಕೀಳೋ ಥರ, ದನ ಇಟ್ಕೊಂಡು ಹೋಗೋ ಥರ, ಮತ್ತು ಕಡಲೆಕಾಯಿನ ಮಾರೋ ಥರ, ಮತ್ತು ಇನ್ನು ಸ್ವಲ್ಪ ಎಲ್ಲ ಸ್ಟ್ಯಾಚುಗಳಿದ್ವು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿಂದ ದೇವಸ್ಥಾನದೊಳಗಡೆ ಹೋದ್ವಿ. ಆಚೆ ಎಲ್ಲ ಅಲ್ಲೂ ಗಣೇಶನ ದೇವಸ್ಥಾನದಲ್ಲೂ ಅಷ್ಟೇ, ಇಲ್ಲಿ ಬಸವಣ್ಣನ ದೇವಸ್ಥಾನದಲ್ಲೂ ಅಷ್ಟೇ ಹೂವಿನ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ಇಲ್ಲೂ ದೇವಸ್ಥಾನದೊಳಗಡೆ ವೀಡಿಯೋಸು ಫೋಟೋಸ್ ಎಲ್ಲ ತೆಗಿಯಂಗಿಲ್ಲ ಅಂತ ಇತ್ತು. ಬಟ್ ಅಲ್ಲಿ ಮೇಯ್ನ್ದು ಬಾಗಿಲಿದೆಯಲ್ಲ, ಅಲ್ಲಿ ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ತೆಗೆದ್ರೆ ಬಸವಣ್ಣ ಅಲ್ಲಿಂದನೇ ಕ್ಯಾಪ್ಚರ್ ಆಗ್ತಾಯಿತ್ತು. ಅಷ್ಟು ದೊಡ್ಡದಾಗಿದೆಯಲ್ಲ, ಸೊ ಅದಕ್ಕೋಸ್ಕರ. ಒಳಗಡೆನೂ ಅಷ್ಟೇ ಫ್ಲವರ್ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ಎಷ್ಟೊಂದು ಜನ ಒಳಗೆ ನಿಂತ್ಕೊಂಡು ವೀಡಿಯೋಸು ಫೋಟೋಸ್ ತಗೊತಾ ಇದ್ರು. ಅಲ್ಲಿ ಇರೋ ಇವರು ಏನೂ ಅನ್ನಲಿಲ್ಲ. ನಾನು ಹಂಗೆ ಒಂದು ಚಿಕ್ಕ ವಿಡಿಯೋ ತೊಗೊಂಡೆ. ನಾವು ಹತ್ರದಲ್ಲಿದ್ರೂ ನೋಡಿ ಒಂದು ವರ್ಷವೂ ಹೋಗೇ ಇರಲಿಲ್ಲ. ಪ್ರತಿ ವರ್ಷ ಹೋಗ್ತಾ ಇದ್ವಿ ಅಂದರೆ ಕಡಲೆಕಾಯಿ ಪರಿಷೆಗೆ ತುಂಬಾ ರಶ್ ಇರ್ತಾಯಿತ್ತಾ, ಮಕ್ಕಳಿದ್ದಾರೆ ಅಂದ್ಬಿಟ್ಟು ಹೋಗೋಕ್ಕೇ ಆಗ್ತಾ ಇರಲಿಲ್ಲ, ಕ್ಯೂ ಅಲ್ಲೆಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ. ಇನ್ನು ಬೇರೆ ಟೈಮಲ್ಲಿ ಅದು ಇದು ಕೆಲಸ ಅಂತ ಹೋಗ್ತಾನೆ ಇರಲಿಲ್ಲ. ಈ ವರ್ಷನೇ ನಾನು ದೇವಸ್ಥಾನಕ್ಕೆ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಕೃಷ್ಣನ ದೇವಸ್ಥಾನ ಇದೆ, ಗುಹೆ ಥರ. ಆದರೂ ನಾನು ಒಂದು ಸಲನೂ ನೋಡಿಲ್ಲ. ಈ ವರ್ಷ ಹೋಗ್ಬೇಕು ಅಂದ್ಕೊಂಡ್ವಿ. ಅದೇ ಹೇಳಿಲ್ವ, ಇಬ್ಬರು ಮಕ್ಳಿಟ್ಕೊಂಡು ರಶಲ್ಲೆಲ್ಲ ಹೋಗೋದು ಹಿಂಸೆ ಅಂದ್ಬಿಟ್ಟು ನೆಕ್ಸ್ಟ್ ಯಾವಾಗಾದರೂ ವೀಕ್ ಡೇಸಲ್ಲಿ ಫ್ರೀ ಇದ್ದಾಗ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲಿಂದ ಬಂದರೆ ಈ ಥರ ಜಾತ್ರೆ ಎಲ್ಲ ನೋಡಿದ್ರೆ ಕೇಳಬೇಕಾ ಮಕ್ಕಳು. ನನ್ನ ಮಗಳು ಹೋದ ತಕ್ಷಣ ಈ ಥರ ಶೇಡ್ಸ್ ಬೇಕು ಅಂತ ಒಂದೆರಡು ಮೂರು ತೊಗೊಂಡ್ಲು. ನಾನು ಕೊನೆಯಲ್ಲಿ ತೋರಿಸ್ತೀನಿ ನಾವೆಲ್ಲ ಏನು ಶಾಪ್ ಮಾಡಿದ್ವಿ ಕಡಲೆಕಾಯಿ ಪರಿಷೆಯಲ್ಲಿ ಅಂತ. ನಾವೆಷ್ಟು ದೊಡ್ಡವರಾದರೂ ಜಾತ್ರೆಗಳಲ್ಲಿ ಈ ಥರ ಎಲ್ಲ ಇದ್ದಾಗ ಶಾಪ್ ಮಾಡೋದು ಆ ಕ್ರೇಜೇ ಬೇರೆ ಅಂತಲೇ ಹೇಳ್ಬೋದು. ಮತ್ತು ಈ ಜ್ಯುವೆಲ್ರೀಸ್ ಎಲ್ಲ ನೋಡಿ, ಶಾಪಲ್ಲೆಲ್ಲ ತೊಗೊಂಡ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಇಲ್ಲಿ ಕಾಸ್ಟ್ಲಿ ಇಲ್ಲ ಅಂತ ಏನಿಲ್ಲ, ಬಟ್ ಶಾಪ್ಗೆಲ್ಲ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ, ತೊಗೋಬೋದು. ಇಯರಿಂಗ್ ಕಲೆಕ್ಷನ್ಸು, ಜ್ಯುವೆಲ್ರಿ ಮತ್ತು ಈ ಸಿಲ್ವರ್ ಜ್ಯುವೆಲ್ರಿ ಬರುತ್ತಲ್ಲ, ಅದೆಲ್ಲ ತುಂಬಾ ಚೆನ್ನಾಗಿತ್ತು. ನಾನು ನೋಡಿ ಎಲ್ಲ ಬ್ಯಾಗ್ಸು, ಜ್ಯುವೆಲ್ರಿ ಮತ್ತು ಬೇರೆ ಏನೇನೆಲ್ಲ ಸ್ಟಾಲ್ಸ್ ಇದ್ದೋ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ.
ಈ ಬ್ಯಾಗ್ಸ್ ಎಲ್ಲ 150, 200, 250 ಈ ಥರ ಎಲ್ಲ ಹೇಳ್ತಾಯಿದ್ರು. ನನ್ನ ಕಸಿನ್ ಬಂದಿದ್ಲು, ಅವಳು ನೋಡ್ತಾಯಿದ್ಲು ತೊಗೋಬೇಕು ಅಂತ, ಬಟ್ ತೊಗೊಳ್ಳಿಲ್ಲ ಆ್ಯಕ್ಚುಲಿ. ನಾವು ಒಂದು ಅರ್ಧ ರೌಂಡ್ ಬಂದ್ವಿ ಅಷ್ಟೇ. ಇಬ್ಬರು ಮಕ್ಳಿಟ್ಕೊಂಡು ಅವ್ರಿಗೆ ಗೊತ್ತಲ್ಲ ಅದು ಬೇಕು ಇದು ಬೇಕು ಅಂತ ಅದನ್ನೆಲ್ಲ ತೊಗೊಂಡು ಅರ್ಧ ಮುಗ್ಸೋಷ್ಟರಲ್ಲಿ ನಮಗೆ ಸಾಕಾಗಿತ್ತು, ಕಾಲೆಲ್ಲ ನೋವು ನೋವು ಬಂದಿತ್ತು. ನಾವು ಗಾಡಿ ಎಲ್ಲಿ ನಿಲ್ಲಿಸಿದ್ವೋ ಅಂದರೆ ಈ ರೋಡಿಂದ ಪಕ್ಕದ ರೋಡ್ಗೆ ಟರ್ನ್ ಆಗೋಕ್ಕೆ ಎಲ್ಲಿ ಜಾಗ ಸಿಗುತ್ತೆ ಅಂತ ಕಾಯ್ತಾ ಇದ್ವಿ. ಅಲ್ಲಿ ಟರ್ನ್ ಆಗೋಕ್ಕೆ ಜಾಗ ಸಿಕ್ಕಿದ ತಕ್ಷಣ ನಾವಂತೂ ವಾಪಸ್ ಬಂದುಬಿಟ್ವಿ, ಫುಲ್ ನೋಡಲೇ ಇಲ್ಲ. ಆ ರಶ್ಶಲ್ಲಿ ಮಕ್ಳಿಟ್ಕೊಂಡು ಪಾಪ ತುಂಬಾ ಕಷ್ಟ ಅನಿಸುತ್ತೆ. ಮತ್ತು ಈ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ತೊಗೊಳೋರಿಗೆ ಈ ಸತಿ ಫ್ಲವರ್ ಜೊತೆಗೆ ಫ್ಲವರ್ ವಾಸ್ಗಳು ಎಲ್ಲ ತುಂಬಾ ಡಿಫ್ರೆಂಟಾಗಿದ್ವಿ, ತುಂಬಾ ಚೆನ್ನಾಗಿದ್ದು ಅಂತಲೇ ಹೇಳ್ಬೋದು. ನಾವು ತೊಗೊಳ್ಳಲ್ಲ, ಯಾಕಂದರೆ ಮಕ್ಳಿಟ್ಕೊಂಡು ಇರೋ ಮನೆ ಕ್ಲೀನ್ ಮಾಡಿದ್ರೆ ಸಾಕು, ಅವನ್ನೆಲ್ಲ ಯಾರು ಕ್ಲೀನ್ ಮಾಡ್ತಾರೆ ಅಲ್ವಾ, ನಾ ಖಂಡಿತ ಆಗಲ್ಲ. ಬಟ್ ನೋಡೋಕೆ ಚೆನ್ನಾಗಿದೆ, ತೊಗೋಬೇಕು ಅಂತ ಅನಿಸ್ತಾ ಇತ್ತು, ಬಟ್ ತೊಗೊಳ್ಳಿಲ್ಲ. ಯಾರಿಗಾದ್ರೂ ಈ ಥರ ಎಲ್ಲ ಹೋಮ್ ಡೆಕೋರ್ ಎಲ್ಲ ಬೇಕು ಅಂದರೆ ಖಂಡಿತ ಶಾಪ್ ಮಾಡಿ. ನೆಕ್ಸ್ಟ್ ಟೈಮು ಈ ಸಲ ಅಲ್ಲೇ ಮುಗ್ದೋಗಿದೆ, ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಮತ್ತು ಈ ಸಿರಾಮಿಕ್ ಜಾರ್ಗಳು, ಬೌಲ್ಸು, ಗ್ಲಾಸ್ಗಳು, ಹಾಗೇನೆ ಈ ಧೂಪ ಹಾಕ್ತಾರಲ್ಲ ಆ ಥರದ್ದು ಅದೆಲ್ಲ ತುಂಬಾ ಚೆನ್ನಾಗಿತ್ತು ಸಿರಾಮಿಕ್ಕಲ್ಲಿ. ಮತ್ತು ಗಂಧದ ಕಡ್ಡಿ ಸಿಕ್ಸೋದೆಲ್ಲ ನೋಡಿದೆ ನಾನು. ಬಟ್ ನನ್ನ ಮಗಳು ದೇವ್ರ ಮನೆ ಬಾಗಿಲು ತೆಗೆದ್ರೆ ದೇವ್ರ ಮನೆ ಒಳಗಡೆನೇ ಕೂತಿರ್ತಾಳೆ, ಅದನ್ನೆಲ್ಲ ಬಿಡ್ತಾಳೆ, ಅದಕ್ಕೆ ನಾನು ಖಂಡಿತ ಶಾಪ್ ಮಾಡಲಿಲ್ಲ. ಏನು ಶಾಪ್ ಮಾಡಿಲ್ಲ, ಏನು ಶಾಪ್ ಮಾಡಿಲ್ಲ ಅಂತ ಇನ್ನೇನು ತೊಗೊಂಬಂದೆ ಅನ್ಕೊಂತೀರಾ, ಕೊನೇಲಿ ನೋಡಿ ಏನು ತೊಗೊಂಬಂದೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನನಗೆ ಈ ಸಲ ತುಂಬಾ ಇಷ್ಟ ಆಗಿದೆ ಏನಂದರೆ ಒಂದು ಈ ಸಿಲ್ವರ್ ಜ್ಯುವೆಲ್ರೀಸು, ನನಗಂತೂ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಯಿತು. ಅದು ಬಿಟ್ಟರೆ ಈ ನೆಕ್ಸ್ಟ್ ಗೊಂಬೆ ಡಾಲ್ ಇದೆಯಲ್ಲ, ಅದೇನೋ ಗೊತ್ತಿಲ್ಲ, ಫುಲ್ ಕಲರ್ಫುಲ್ಲಾಗಿತ್ತು. ನಾನು ನನ್ನ ಹಸ್ಬೆಂಡ್ಗೆ, ನನ್ನ ಕಸಿನ್ಗೆ, ನನ್ನ ಮಕ್ಳಿಗೆಲ್ಲ ತುಂಬ ಇಷ್ಟ ಆಯಿತು. ಬಟ್ ನಾನು ಬೇಡ, ಮನೇಲಿರೋದಕ್ಕೆ ಜಾಗ ಇಲ್ಲ, ಅದು ಬೇರೆ ಬೇಡ ಅಂದ್ಬಿಟ್ಟು ತೊಗೊಳ್ಳಿಲ್ಲ, ಹಾಗೇ ಬಂದ್ವಿ. ಮತ್ತು ಅಲ್ಲಿ ಅವ್ರು 10 ರುಪೀಸ್ಗೆ ಬುಕ್ಸು ಅಂತ ಮಾರ್ತಾಯಿದ್ರು. ನಾನು 2 ಬುಕ್ ತೊಗೊಂಡೆ. ಏನಕ್ಕೆ ಅಂದರೆ 10 ರುಪೀಸಿಗೆ ಕೊಟ್ಟರು ಅಂತ ಅಲ್ಲ, ಕನ್ನಡ ಬುಕ್ಸ್ ಮಾರ್ತಾಯಿದ್ರಲ್ಲ ಅಂದ್ಬಿಟ್ಟು ತೊಗೊಂಡೆ. ನನ್ನ ಹಸ್ಬೆಂಡ್ ಅದೇ ಕೇಳ್ತಾಯಿದ್ರು, ಅಲ್ಲ ಅದನ್ನ ಪ್ರಿಂಟ್ ಮಾಡೋಕ್ಕೆ ಪಬ್ಲಿಷ್ ಮಾಡೋಕ್ಕೆಲ್ಲ ಅದಕ್ಕಿಂತ ಜಾಸ್ತಿ ಖರ್ಚಾಗಿರುತ್ತಲ್ವ, ಅದು ಹೆಂಗೆ 10 ರುಪೀಸಿಗೆ ಕೊಟ್ಟರು ಅಂತ. ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಅವ್ರ ಹತ್ರ ಇದ್ದಿದ್ದು ಅದೆರಡೇ ಬುಕ್ಕು, ಅದೇನೇ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿತ್ತು ಅಷ್ಟೇ. ಅದು ಬಿಟ್ಟರೆ ಅಫ್ಕೋರ್ಸ್ ಕಡಲೆಕಾಯಿ ಪರಿಷೆಗೆ ಹೋದ್ಮೇಲೆ ಕಡಲೆಕಾಯಿ ಮಿಸ್ ಮಾಡೋಂಗೆ ಇಲ್ಲ. ನಾವು ಕಡಲೆಕಾಯಿ ಅಂತೂ ತೊಗೊಂಡು ಬಂದ್ವಿ. ಈ ಸಲ ತುಂಬಾ ನಂಗೆ ಇಷ್ಟ ಆಗಿದೆ ಏನಂದರೆ ಈ ಥರ ಸ್ಟ್ಯಾಚುಗಳು, ಕೃಷ್ಣ, ಗಣೇಶ ಮತ್ತು ಬುದ್ಧ, ಅದನ್ನೇ ಡಿಫ್ರೆಂಟಾಗಿ ಮರದ ಕೆಳಗೆ ಕೂತಿರೋ ಥರ, ಮೇಲೆ ಇನ್ನು ಏನಾದರೂ ಡಿಫ್ರೆಂಟಾಗಿ ಏನದು ಅಂಬ್ರೆಲ್ಲ ಛತ್ರಿ ಇಟ್ಟಿರೋ ಥರ ತಲೆ ಮೇಲೆ, ಈ ಎಲ್ಲ ತುಂಬಾ ಇಷ್ಟ ಆಯಿತು ನಂಗೆ ಈ ಸಲ. ನಾನು ನೋಡ್ದಂಗೆ ತುಂಬ ಜನ ಶಾಪ್ ಮಾಡ್ತಿದ್ದು ಅದೇ ಸ್ಟ್ಯಾಚುಗಳನ್ನ. ಈ ಥರ ಎಷ್ಟೊಂದು ಜನ ಶಾಪ್ ಮಾಡ್ತಾಯಿದ್ರು ಗೊತ್ತಾ. ನಾನು ಪ್ರೈಸ್ ಅಂತೂ ಕೇಳಲಿಲ್ಲ, ಯಾಕಂದರೆ ನಾವು ತೊಗೊಳ್ಳಿಲ್ಲ ಅಂದಮೇಲೆ ಪಾಪ ಅಲ್ಲಿ ಎಷ್ಟೊಂದು ಜನ ಶಾಪ್ ಮಾಡ್ತಿದ್ರು, ಅವ್ರು ಏನಕ್ಕೆ ಸುಮ್ಮನೆ ಅವ್ರು ಟೈಮ್ ವೇಸ್ಟ್ ಮಾಡೋದು ಅಂತ ಕೇಳೋಕ್ಕೆ ಹೋಗಲಿಲ್ಲ.
ಸಿಕ್ಕಾಪಟ್ಟೆ ಜನ ಶಾಪ್ ಮಾಡಿದ್ರು ಆ ಸ್ಟ್ಯಾಚುಗಳನ್ನಂತೂ. ಅದು ಬಿಟ್ಟರೆ ಫೋಟೋ ಫ್ರೇಮ್ಗಳು ಅಲ್ಲೆಲ್ಲ ಹೇಳ್ತಾಯಿದ್ರು, I D ಬಾಸ್ದಿದೆ ತೊಗೊಳ್ಳು ನೋಡು ಅಂತ. ಅಂದರೆ ಹುಡುಗರು ಹುಡುಗರು ಮಾತಾಡ್ಕೊತಾ ಇದ್ರು, ಎಷ್ಟೊಂದು ಇಟ್ಟಿದ್ದಾರೆ ನೋಡಿ ತಗೋ ಅಂತ. ಬಟ್ ತುಂಬ ಜನ ಫ್ರೇಮ್ಗಳನ್ನೂ ತೊಗೊಂಡೋದ್ರು. ಅಂದರೆ ಇನ್ನು ಬೇರೆ ಏನಾದರೂ ಲೈನ್ಸ್ ಬರೆದಿರ್ತಾರಲ್ಲ ಆ ಥರದ್ದು, ಮತ್ತು ಅವ್ರ ಫೇವ್ರೇಟ್ ಯಾರಾದರೂ ಹೀರೋಸ್ ಇದ್ದರೆ, ಬೇರೆ ಏನಾದರೂ ಇದ್ದರೆ ಗಾಡ್ಸು ಆ ಥರದ್ದೆಲ್ಲ ತೊಗೊಂಡೋದ್ರು. ಆ್ಯಕ್ಚುಲಿ ಇಲ್ಲಿ ಶಾಪ್ಗಳು ನೋಡೋದಕ್ಕಿಂತ ಬಂದಿರೋ ಜನಗಳು ನೋಡೋದೇ ಜಾಸ್ತಿ ಆಗುತ್ತೆ. ಎಷ್ಟು ಜನ ಇರ್ತಾರೆ ಗೊತ್ತಾ? ಬಟ್ ನಾವಿಬ್ಬರು ಮಕ್ಕಳಿದ್ರು ಅಂದ್ಬಿಟ್ಟು ಮಧ್ಯಾಹ್ನ ಹೋಗಿದ್ವಿ, ರಶ್ ಇದ್ದರು, ಬಟ್ ಆ ಮಟ್ಟಿಗೆ ಏನು ಇರಲಿಲ್ಲ. ನಾವು ಲಾಸ್ಟ್ ಟೈಮಲ್ಲ, ಅದ್ರ ಲಾಸ್ಟ್ ಟೈಮ್ ಹೋದಾಗ ಈವ್ನಿಂಗ್ ಹೋಗ್ಬಿಟ್ಟಿದ್ವಿ. ಅವಾಗ ಏನಾಯಿತು ಅಂದರೆ, ಎಷ್ಟು ರಶ್ಶು ಅಂದರೆ ಸಿಕ್ಕಾಪಟ್ಟೆ ರಶ್ಶು. ನಾವು ನಡೆಯೋದು ಬೇಡ, ಅವರವರೇ ನಡೆಸ್ತಾಯಿದ್ರು ತಳ್ಳಿ ತಳ್ಳಿ. ಒಂದು ನಿಮಿಷ ಉಸಿರಾಡೋಕ್ಕೆ, ನಿಂತ್ಕೊಳ್ಳೋಕ್ಕೆ, ಪಕ್ಕದಲ್ಲಿರೋ ಅಂಗಡಿಗಳು ನೋಡೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಅಷ್ಟು ಜನ ಯಪ್ಪ, ನಮಗಂತೂ ತಲೆ ಕೆಟ್ಟೋಯ್ತು. ನನ್ನ ಅವಾಗಿನ್ನ ನನ್ನ ಎರಡನೇ ಮಗಳು ಹುಟ್ಟಿರಲಿಲ್ಲ, ನನ್ನ ಮೊದಲನೇ ಮಗಳಿದ್ಲು. ಅವಳನ್ನ ನನ್ನ ಹಸ್ಬೆಂಡ್ ಹೆಗ್ಲು ಮೇಲೆ ಕೂರಿಸ್ಕೊಂಡಿದ್ರು. ಆಮೇಲೆ ಹಂಗೆ ಹೋಗ್ಬೇಕಿದ್ರೆ ಯಾರೋ ನನ್ನ ಮಕ್ಕನ ಫ್ರೆಂಡ್ ಸಿಕ್ಕಿದ್ರು. ಅವ್ರನ್ನ ಮಾತಾಡ್ಸೋಣ ನಿಂತ್ಕೊಂಡ್ರೆ ಅವ್ರನ್ನೂ ಅಷ್ಟೇ ಹಿಂದೆಯಿಂದ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾರೆ, ಇವ್ರ ಪಾಡಿಗೆ ಇವ್ರು ತಳ್ತಾನೇ ಇದ್ದಾರೆ. ಅಷ್ಟು ರಶ್ಶು. ಈವ್ನಿಂಗ್ ಹೋದರೆ ಗಾಡಿ ಪಾರ್ಕಿಂಗು ಸಿಗಲ್ಲ, ಮನುಷ್ಯರಿಗೂ ಪಾರ್ಕಿಂಗ್ ಸಿಗಲ್ಲ, ಅಷ್ಟು ಜನ ಇರ್ತಾರೆ. ಬಟ್ ಕಡಲೆಕಾಯಿ ಪರಿಷೆನ ಸಂಜೆ ಮೇಲೆ ಹೋದ್ರೇ ನೋಡೋಕೆ ಚೆನ್ನಾಗಿರೋದು. ಬಟ್ ಮಕ್ಳು ಗಿಕ್ಳನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಅಂದರೆ ಖಂಡಿತ ಯಾರೂ ಸಂಜೆ ಮೇಲೆ ಹೋಗಬೇಡಿ. ನಿಮ್ಮಿಷ್ಟ, ಇವಳಾರಪ್ಪ ಹೇಳೋಕ್ಕೆ ಅಂತ ಅಂದ್ಕೊಬೇಡಿ. ನನ್ನ ಸಜೆಷನ್ ನಾನು ಹೇಳ್ತಿದ್ದೀನಿ, ನಿಮ್ಗೆ ಫ್ರೀ ಆದಾಗ ನೀವು ಹೋಗಿ ನೋಡಿ. ಮತ್ತು ಈ ಥರ ಸ್ಲಿಪ್ಪರ್ಸ್ ಎಲ್ಲ ನಾನು ಲಾಸ್ಟ್ ಟೈಮು RR ನಗರಲ್ಲಿ ಒಂದು ಎಕ್ಸಿಬಿಷನ್ ಅಲ್ಲ ಹೋಗಿದ್ನಲ್ಲ, ಅಲ್ಲಿ 600, 700, 1000 ಆ ಥರ ಎಲ್ಲ ಹೇಳ್ತಾಯಿದ್ರು. ಇಲ್ಲೂ ಚೆನ್ನಾಗಿತ್ತು. ಇಲ್ಲೆಲ್ಲ 250, 300 ಈ ಥರ ಹೇಳ್ತಾಯಿದ್ರು. ನನಗೆ ಇಷ್ಟ ಆಗಿರೋದ್ರಲ್ಲಿ ನನಗೆ ಸೈಜ್ ಸಿಗಲಿಲ್ಲ, ಬೇರೆದ್ರಲ್ಲಿ ಸೈಜ್ ಇತ್ತು, ಬಟ್ ನನಗೆ ಆ ಥರ ಇಷ್ಟ ಆಗಲಿಲ್ಲ, ಅದಕ್ಕೆ ತೊಗೊಳ್ಳಿಲ್ಲ. ಮತ್ತು ನೋಡಿ ಕಡ್ಡಿ ಚಾಪೆಗಳು ಬರುತ್ತಲ್ಲ, ಇದನ್ನೆಲ್ಲ ನೋಡಿ ಎಷ್ಟು ವರ್ಷ ಆಗಿತ್ತು ಅಂದರೆ. ಅದರಲ್ಲೂ ಪ್ಲಾಸ್ಟಿಕ್ ಚಾಪೆ ಕೂಡ ಇತ್ತು, ಕಡ್ಡಿ ಚಾಪೆಗಳು ಇದ್ದವನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಇವಾಗಂತೂ ನೋಡೇ ಇಲ್ಲ. ಮಕ್ಕಳು ಮಂಡೀಲಿ ಹೋಗ್ಬೇಕಿದ್ರೆ ಅವೆಲ್ಲ ಹಾಕಿದ್ರೆ ಒಳ್ಳೆಯದು, ಚೆನ್ನಾಗಿ ಮಂಡಿ ಕೊಡುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಇವಾಗ ಖಂಡಿತ ಅವೆಲ್ಲ ಇಲ್ಲ ಬಿಡಿ. ನೋಡಿ ಹೇಳಿದ್ನಲ್ಲ ಸ್ಟ್ಯಾಚ್ಯೂದು ಆ ಸ್ಟಾಲ್ಗಳಂತೂ ಅಲ್ಲ, ಅಂಗಡಿಗಳಂತೂ ಎಷ್ಟೊಂದು ಜನ ಇಟ್ಟಿದ್ರು. ಮತ್ತು ಅವ್ರದ್ದೇ ಒಂದು 10 ಅಂಗಡಿ ಇಡ್ಬೋದು, ಅಷ್ಟು ಲಾಂಗಾಗಿತ್ತು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಾನು ವೀಡಿಯೋ ಮಾಡ್ಕೊಂಡು ನೋಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕಸಿನ್ನು ಮತ್ತು ನನ್ನ ಹಸ್ಬೆಂಡು, ನೀನು ಅಲ್ಲೇ ನಿಂತಿರು, ಇನ್ನೂ ಎಷ್ಟಿದೆ ಗೊತ್ತಾ ನೋಡೋಕ್ಕೆ, ಇವತ್ತೆಲ್ಲ ಮುಗಿದ್ರೂ ಆಗಲ್ಲ, ಬಾ ಬೇಗ ಬೇಗ ಅಂತ ಕರ್ಕೊಂಡು ಹೋಗ್ತಾನೆ ಇದ್ದರು. ನಾನು ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರೋ ಖಂಡಿತ ನನ್ನ ವೀಡಿಯೋ ನೋಡಿ.
ನಿಮಗೂ ಒಂದು ರೇಂಜ್ಗೆ ಕಡಲೆಕಾಯಿ ಪರಿಷೆ ನೋಡಿದೆ ಅನ್ನೋ ಫೀಲ್ ಆಗ್ಬೋದು ಅನ್ಸುತ್ತೆ ನನಗೆ. ನನ್ನ ಕಸಿನ್ ಮಗ ಬಂದಿದ್ದ, ಅವನಿಗೆ ಏನಾದರೂ ಒಂದು ಕೊಡಿಸಿದ್ರೆ ಓಕೆ, ಅದೇ ಇಟ್ಕೊಂಡು ಸುಮ್ಮನೆ ಆಗೋನು. ಬಟ್ ನನ್ನ ಮಗಳಂತೂ ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು. ನಮ್ಮಮ್ಮ ಬೈತಾರೆ, ತೊಗೋಬೇಕಾದ್ರೆ ನೂರಾರು ರೂಪಾಯಿ ಕೊಟ್ಟು ತೊಗೊಂಬರ್ತೀರಾ, ಅದನ್ನು ಹಾಕ್ಬೇಕಾದ್ರೆ 5 ರೂಪಾಯಿ 6 ರೂಪಾಯಿ ಕೆಜಿಗೂ ತೊಗೊಳ್ಳಲ್ಲ, ಸುಮ್ಮನೆ ಹೊಟ್ಟೆ ಉರಿಯುತ್ತೆ ಸಾವಿರಾರು ರೂಪಾಯಿ ಕೊಟ್ಟು ತಂದು 6 ರೂಪಾಯಿಗೆ 10 ರೂಪಾಯಿಗೆಲ್ಲ ಕೊಡಬೇಕು ಅಂದರೆ ಅಂತ. ಬಟ್ ಏನು ಮಾಡೋದು, ನಾವು ಹೇಳಿದ್ರೆ ಮಕ್ಕಳು ಕೇಳಬೇಕಲ್ಲ, ಅಲ್ಲಿ ಅಷ್ಟೊಂದು ಸಾವಿರಾರು ಜನ ಇರ್ತಾರೆ, ಎಲ್ಲ ನಮ್ಮನ್ನೇ ನೋಡಬೇಕು, ಆ ಥರ ಮಾಡಿಬಿಡ್ತಾಳೆ ನನ್ನ ಮಗಳಂತೂ ಕೇಳಿದ್ದು ಕೊಡಿಸ್ಲಿಲ್ಲ ಅಂದರೆ. ಚೈಲ್ಡ್ಹುಡ್ಡಲ್ಲಿ ಎಲ್ಲ ಹಂಗೆ ಬಿಡಿ, ನಾವೂ ಹಂಗೆ ಇರ್ತಾಯಿದ್ವಿ ಅಲ್ವಾ ಖಂಡಿತ. ನನ್ನ ಮದುವೆಗಿಂತ ಮುಂಚೆ ಊರಲ್ಲಿದ್ದಾಗ ನ್ಯೂಸಲ್ಲಿ ನೋಡ್ತಾ ಇದ್ದೆ, ಬಟ್ ಇಲ್ಲಿಗೆ ಬಂದಮೇಲೆ ಬೆಂಗಳೂರಿಗೆ ಗೊತ್ತಾಯಿತು, ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ನಡೆದ್ರೂ ಪ್ರತಿ ವರ್ಷವೂ ಜನಗಳಿಗೆ ಏನೋ ಒಂದು ಹೊಸ ಏನೋ ಎಕ್ಸೈಟ್ಮೆಂಟು, ಕಡಲೆಕಾಯಿ ಪರಿಷೆ ಬರ್ತಾಯಿದೆ, ಹೋಗಬೇಕು ವಿಸಿಟ್ ಮಾಡಬೇಕು ಅನ್ನೋದು. ಅದನ್ನ ನಿಜವಾಗ್ಲೂ ಅಷ್ಟು ರಶ್ ಇದ್ದರೂ ಬರ್ತಾರಲ್ಲ, ಅವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಎಕ್ಸೈಟ್ಮೆಂಟ್ ಎಷ್ಟಿರತ್ತೆ ಅಂತ. ಅದು ಬಿಟ್ಟರೆ ನನ್ನ ಮಗಳಿಗೆ ಆನ್ಲೈನಲ್ಲಿ ನೋಡಿದ್ದೆ ಈ ಥರ ಚಿಕ್ಕದೆಲ್ಲ ಕಿಚನ್ ಸೆಟ್ಗಳನ್ನ ಕೊಡಿಸ್ಬೇಕು ಅಂತ, ಬಟ್ ತುಂಬಾ ಕಾಸ್ಟ್ಲಿ ಇತ್ತು. ಏನಕ್ಕೆ ಬಿಡು, ಕಡಲೆಕಾಯಿ ಪರಿಷೆ ಬರಲಿ, ಖಂಡಿತ ಅಲ್ಲಿ ಹಾಕಿರ್ತಾರೆ ಅಂಗಡಿಗಳನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾನು ಸ್ವಲ್ಪ ತೊಗೊಂಡು ಬಂದೆ. ಇನ್ನು ನೆಕ್ಸ್ಟ್ ವರ್ಷ ಹೋದಾಗ ಇನ್ನೇನಿರಲ್ಲ ಅವಳ ಹತ್ರ, ಅದನ್ನು ತೊಗೊಂಬರೋಣ ಅಂದ್ಬಿಟ್ಟು ಕೈಗೆ ಸಿಕ್ಸ್ದಷ್ಟು ತೊಗೊಂಡೆ.
ನಾನೇನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆಕಾಯಿ ಅಫ್ಕೋರ್ಸ್ ಏನು ಮಿಸ್ ಮಾಡಿದ್ರು ಕಡಲೆಕಾಯಿ ಅಂತೂ ಮಿಸ್ ಮಾಡೋಕ್ಕಾಗಲ್ಲ ಕಡಲೆಕಾಯಿ ಪರಿಷೆಯಲ್ಲಿ. ನೆಕ್ಸ್ಟು ನನ್ನ ಮಗಳಿಗೆ ಕಿಚನ್ ವೇರ್ಸು, ಕಿಚನ್ ಐಟಮ್ಸ್ ಅಂತ ಹೇಳಿದ್ನಲ್ಲ, ಚೇರು, ಅಲ್ಲೇ ಒಂದು ಚೇರ್ದು ಕಾಲನ್ನೇ ಮುರಿದ್ಬಿಟ್ಟಿದ್ದಾಳೆ. ಆಮೇಲೆ ಕುಕ್ವೇರ್ ಸೆಟ್ಗಳು, ತಪ್ಪಲೆ, ಬೌಲ್ಸು, ಬೇಷನ್ಸು, ಬಾಣಲಿ, ಮತ್ತು ಅದು ಮುಚ್ಚೋಕ್ಕೆ ಮುಚ್ಚುಳ, ಆಮೇಲೆ ಸೊಪ್ಪೆಲ್ಲ ನೀರು ಡ್ರೈನ್ ಆಗೋಕೆ ಇಡ್ತಾರಲ್ಲ ಆ ಥರದ್ದು ಹೋಲ್ಸ್ ಇರೋ ಬೇಷನ್ನು, ಮತ್ತು ಹಾಟ್ ಬಾಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಮಿಕ್ಸಿ ಕೊಟ್ಟಿದ್ದಾರೆ, ಮಿಕ್ಸಿಗೆ ಒಂದು ಜಾರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು ಕ್ಯೂಟಾಗಿ. ಆಮೇಲೆ ರೊಟ್ಟಿ ಅಥವಾ ಚಪಾತಿ ಮಾಡೋಕ್ಕೆ ತವಾ, ಸ್ಪೂನ್ಗಳು, ಬಕೆಟು, ಇದು ಕ್ಯಾರಿಯರು ಮೂರೇನೋ ಇದೆ ನೋಡಿ ಬಾಕ್ಸಸ್ಸು, ಅದು ಚೆನ್ನಾಗಿದೆ, ಗಟ್ಟಿಗಿದೆ ಆ್ಯಕ್ಚುಲಿ, ರಿಯಲ್ ಥರನೇ ಇದೆ. ಆಮೇಲೆ ಇದು ಈ ಹೊಲ್ದತ್ರ ಊಟ ಗೀಟ ತೊಗೊಂಡೋಗೋಕ್ಕೆ ಸಾಂಬಾರು ಮಜ್ಜಿಗೆ ಏನಾದರೂ ಹಾಕೊಂಡು ಹೋಗ್ತೀವಲ್ಲ, ಅದಕ್ಕೆ ಚೆನ್ನಾಗಿದೆ. ಇದೇನು ಗೊತ್ತಾ, ಗೆಸ್ ಮಾಡಿ ನೋಡೋಣ. ಇಡ್ಲಿ ಪಾತ್ರೆ ಎಷ್ಟು ಕ್ಯೂಟಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. 4 ಇಡ್ಲಿ ಮಾಡೋ ಥರ ಇದೆ. ಆ್ಯಕ್ಚುಲಿ ರಿಯಲ್ ಆಗಿರೋ ಚಿಕ್ಕ ಗ್ಯಾಸ್ ಇದ್ದರೆ ಮಾಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ, ಅಷ್ಟು ಕ್ಯೂಟಾಗಿದೆ ಕಿಚನ್ ವೇರ್ಸ್ಗಳೆಲ್ಲ.
ಇನ್ನು ಬೇರೆ ಬೇರೆದೆಲ್ಲ ಇತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನು ಸ್ವಲ್ಪ ಕಲೆಕ್ಷನ್ ತಂದು ಕೊಡಬೇಕು ನನ್ನ ಮಗಳಿಗೆ. ಇದು ಸಾಸ್ ಪ್ಯಾನು, ಅದಕ್ಕೊಂದು ಲಿಡ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಗ್ಯಾಸು ಮತ್ತು ಅದಕ್ಕೊಂದು ಸಿಲಿಂಡ್ರು ಕೊಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಗ್ಯಾಸು ಮತ್ತು ಸಿಲಿಂಡ್ರು. ಇದಿಷ್ಟು ನನ್ನ ಮಗಳು ಕಿಚನ್ ವೇರ್ಸು. ನೆಕ್ಸ್ಟ್ ಅದಾದಮೇಲೆ ಏನೋ ಒಂದು ಡೋಲ್ ತೊಗೊಂಡ್ಲು, ಅದಕ್ಕೆ 250 ಏನೋ ಹೇಳಿದ್ರು. ನನ್ನ ಕಸಿನ್ ಅವಳ ಮಗಂಗೊಂದು ತೊಗೊಂಡ್ಲು, ನಾವೊಂದು ತೊಗೊಂಡ್ವಿ. 170 ಕೊಟ್ವಿ ಒಂದಕ್ಕೆ. ಅದ್ರ ಕೋಲ್ಗಳು ಎಲ್ಲಿಟ್ಟಿದ್ದಾಳೆ ಅಂತ ಗೊತ್ತಿಲ್ಲ, ಇದು ಮಾತ್ರ ಸಿಕ್ತು. ನೆಕ್ಸ್ಟ್ ಅದಾದಮೇಲೆ ಒಂದು ಡಾಲ್ ತೊಗೊಂಡ್ಲು, ಅದು 100 ರುಪೀಸು. ಇಷ್ಟು ಚಿಕ್ಕದೆಲ್ಲ 100 ರುಪೀಸು, ದೊಡ್ಡದು ಸ್ವಲ್ಪ 150, 200 ಆ ಥರ ಮಾರ್ತಾಯಿದ್ಲು. ಇವಳು ಇದು ತೊಗೊಂಡ್ಲು. ಆಮೇಲೆ ನೋಡಿ ನನ್ನ ಮಗಳು ಹಾಕಿದ್ದಾಳ ಈ ಥರ ಪ್ಯಾಂಟು. ಇವಳು ನನ್ನ ಮಗಳಿಗೆ ಎಸ್ ಸೈಜು 250ಗೆ 5, ನನ್ನ ದೊಡ್ಡ ಮಗಳಿಗೆ 300ಗೆ 5. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಚಳಿಗಾಲಕ್ಕೆ ಮಂದಾಗಿ ಬೇರೆ ಇತ್ತು, ಚೆನ್ನಾಗಿರುತ್ತೆ ಬೆಚ್ಚಗೆ ಅಂದ್ಬಿಟ್ಟು ತೊಗೊಂಡು ಬಂದೆ. ನಮಗೇನು ಜಾತ್ರೆ ಸಂತೆ ಅಂತಾರೆ ಏನಿಲ್ಲ, ಚೆನ್ನಾಗಿರೋದು ಎಲ್ಲಿ ಸಿಕ್ಕಿದ್ರೆ ತೊಗೊಳಕ್ಕೇನಲ್ವಾ, ನಂಗೆ ಇಷ್ಟ ಆಯಿತು ತೊಗೊಂಡೆ. ನನ್ನ ಕಸಿನ್ ಕೂಡ ತೊಗೊಂಡ್ಲು. ಅವಳು ಇದು ತೊಗೊಳಕ್ಕೆ ಹೋಗಿ ಇವಾಗೆಲ್ಲ ಚಾರ್ಜರ್ದು ಲೈಟ್ನರ್ ಬರುತ್ತಲ್ಲ, ಅದನ್ನೇ ಬಿಟ್ಬಿಟ್ಟಿದ್ದಾಳೆ ಅವ್ರ ಅಂಗಡೀಲಿ. ಬಟ್ ನಾವು ನೆಕ್ಸ್ಟ್ ಟೈಮ್ ಹೋದಾಗ ಅವ್ರ ಅಂಗಡಿನೇ ಇರಲಿಲ್ಲ, ಹೋಯ್ತು ಅದು. ಆ್ಯಕ್ಚುಲಿ ನಾನೊಂದು ಚಾರ್ಜರ್ ಲೈಟ್ ತೊಗೊಂಬಂದೆ, ಆನ್ಲೈನಲ್ಲೆಲ್ಲ ಜಾಸ್ತಿ ಇತ್ತು, ಇವ್ರ ಹತ್ರ 120 ಏನೋ ಕೊಟ್ಟು ತೊಗೊಂಡ್ವಿ, ಚೆನ್ನಾಗಿತ್ತು. ಅದನ್ನು ತೋರ್ಸೋದು ಮರ್ತ್ಬಿಟ್ಟಿದ್ದೀನಿ, ಇನ್ಯಾವುದಾದ್ರೂ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. Thank you.